ಇತ್ತೀಚೆಗೆ ನಾನು ಮಂಗಳೂರಿನ ಕದ್ರಿ ಪಾರ್ಕ್ ಇಲ್ಲಿ ನಡೆದಂತಹ ಮಾವು ಮೇಳ ಎರಡು ಸಾವಿರದ ಇಪ್ಪತ್ತೇಳನೇ ಇಪ್ಪತ್ತೈದನೇ ಮಾವು ಮೇಳ ಈ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಬಹಳ ಸುಂದರವಾದ ಕಾರ್ಯಕ್ರಮ. ನಾವು ಕುಟುಂಬದವರೆಲ್ಲ ಸೇರಿ ಸ್ವಲ್ಪ ಹೊಸ ಥರದ, ಹೊಸ ತಳಿಯ, ಹೊಸ ಜಿಲ್ಲೆಗಳ ಮಾವುಗಳನ್ನು ಪಡೆಯಲು ನಾವು ಹೋಗಿದ್ದೆವು. ರವಿವಾರ ಆದ್ದರಿಂದ ತುಂಬ ಜನರಿದ್ದರು. ಆಗಾಗಲೇ ಮೂರು ದಿನಗಳ ಈ ಮೇಳ ಕೊನೆಯ ದಿನಕ್ಕೆ ಬಂದು ನಿಂತಿತ್ತು. ಮಾವುಗಳೆಲ್ಲವೂ ಬಹುಶಃ ಖಾಲಿಯಾಗಿತ್ತು, ಕೌಂಟರ್ಗಳು ಸಹ ಖಾಲಿಯಾಗಿದ್ದವು. ಆದರೂ ಸಹ ಎಷ್ಟು ಮಾವುಗಳು, ಎಷ್ಟು ತ ಥರದ ತಳಿಯ ಮಾವುಗಳಿದೆ ಎಂದು ನೋಡಲು ನಾವು ಹೋಗಿದ್ದೆವು. ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ ರೈತರು ಖುದ್ದಾಗಿ ತಂದಂತಹ ಮಾವುಗಳು ಇಲ್ಲಿ ವ್ಯಾಪಾರಕ್ಕಿಡಲಾಗಿತ್ತು. ನೈಸರ್ಗಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಬೆಳೆಸಿದಂತಹ ಮಾವುಗಳು, ಕಸಿ ಮಾಡಿದ ಮಾವುಗಳು, ರುಚಿಕರವಾದ ಉಪ್ಪಿನಕಾಯಿಗೂ ಬೇಕಾದಂತಹ ಮಾವುಗಳು ಸಹ ಇಲ್ಲಿದ್ದವು. ಅತಿ ಕಡಿಮೆ ಬೆಲೆಯಲ್ಲಿ ಮಾವುಗಳನ್ನು ಇಲ್ಲಿ ಮಾರಾಟ ಮಾಡಲಾಗುತ್ತಿತ್ತು. ಕೊನೆಯ ದಿನವಾದ್ದರಿಂದ ಹಲವು ಕೌಂಟರ್ಗಳು ಕ್ಲೋಸ್ ಆಗಿ ಕಡಿ ಸ್ವಲ್ಪವೇ ಮಾವುಗಳ ಸಂಖ್ಯೆಯಲ್ಲಿದ್ದವು. ಆದರೂ ಸಹ ನಮಗೆ ನಾವು ನಿರೀಕ್ಷಿಸಿದ ಮಟ್ಟಕ್ಕೆ ಸ್ವಲ್ಪ ಮಾವುಗಳು ನಮಗೆ ಸಿಕ್ಕಿದೆ. ಬಹಳ ಸುಂದರವಾದ ಕಾರ್ಯಕ್ರಮ. ಜಿಲ್ಲಾಡಳಿತ, ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಮತ್ತು ತೋಟಗಾರಿಕೆ ಇಲಾಖೆ ಜಂಟಿಯಾಗಿ ಆಯೋಜಿಸಿದಂತಹ ಕಾರ್ಯಕ್ರಮ. ಹೆಚ್ಚಿನ ಇಂತಹ ಕಾರ್ಯಕ್ರಮಗಳು ಗ್ರಾಮೀಣ ಮಟ್ಟದ ಜನರಿಗೆ ಅದರ ಅರಿವು ಇರುವುದಿಲ್ಲ. ಅದರ ಪ್ರಚಾರದ ಕೊರತೆಯಿಂದ ಈ ರೀತಿಯಾಗುತ್ತದೆ. ಆದರೂ ಸಹ ಜನರು ನಗರದ ಪಟ್ಟಣದ ಫ್ಲ್ಯಾಟ್ಗಳಲ್ಲಿ ವಾಸಿಸುವಂತಹ ಜನರು ಬಹಳ ಉತ್ಸಾಹದಿಂದ ಇಂತಹ ಮೇಳಗಳಲ್ಲಿ ಭಾಗವಹಿಸಿದ್ದರು. ಇದು ಯಾವುದೇ ರಾಸಾಯನಿಕ ಪಾಯ್ಸನ್ಗಳನ್ನು ಬಳಸದೆ, ವಿಷ ಪದಾರ್ಥಗಳನ್ನು ಬಳಸದೆ ಉಪಯೋಗಿಸಿದಂತಹ ಬೆಳೆಸಿದಂಥ ಮಾವುಗಳು ರೈತರು ಖುದ್ದಾಗಿ ಮಾರುಕಟ್ಟೆಗೆ ಈ ಮೇಳಕ್ಕೆ ತಂದು ಅದನ್ನು ಮಾರಾಟ ಮಾಡುತ್ತಾರೆ. ನೋಡಿ, ಬಹಳ ಚಂದದ, ನಮಗೆ ಯಾವುದು ಇಷ್ಟವಾಗುತ್ತೆ ಅಂತಹ ಮಾವುಗಳನ್ನು ನಾವು ಆಯ್ದುಕೊಂಡು ಈ ನಮ್ಮ ಮನೆಗೆ ತಕೊಂಡು ಹೋಗಬಹುದು. ಇಂತಹ ಹಲವು ಕಾರ್ಯಕ್ರಮಗಳು ನಗರದಲ್ಲಿ ನಡೆಯುತ್ತದೆ. ಎಲ್ಲರೂ ಉತ್ಸಾಹದಿಂದ ಭಾಗವಹಿಸಿ ರೈತರನ್ನು ಪ್ರೋತ್ಸಾಹಿಸುವುದು, ಅವರಿಂದ ಅವರು ಬೆಳೆದಂತಹ ಮಾವುಗಲಿ ಮಾವುಗಳನ್ನು ಪಡೆದು ಅವರಿಗೆ ಸಹಕರಿಸುವುದು ಒಂದು ಒಳ್ಳೆಯ ಬೆಳವಣಿಗೆ. ಇಂತಹ ಕಾರ್ಯಕ್ರಮಗಳು ನಿರಂತರ ನಿತ್ಯ ನಡೆಯುತ್ತಿರಲಿ. ಜೈ ಹಿಂದ್.